ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ kset 2025ರಲ್ಲಿ english ವಿಷಯದಲ್ಲಿ ಹಾಜರಾದಂಥ ಅಭ್ಯರ್ಥಿಗಳ ಮಾಹಿತಿ ಪಡೆಯೋಣ. ಈ ಮಾಹಿತಿಯು kea ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ OMR ಅಂಕಿ ಸಂಖ್ಯೆಗಳಾಗಿವೆ. ಬಳ್ಳಾರಿಯಲ್ಲಿ ಟೋಟಲ್ 2 ಸೆಂಟರ್ಗಳಿತ್ತು. ಇಲ್ಲಿ 904 ಜನ ಅಭ್ಯರ್ಥಿಗಳು ಹಾಜರಾಗಿದ್ದಾರೆ. ಅದೇ ರೀತಿಯಾಗಿ ಮುಂದುವರೆದು ಬೆಳಗಾವಿಯಲ್ಲಿ 604, ಮುಂದುವರೆದು ಬೆಂಗಳೂರು 1022, ದಕ್ಷಿಣ ಕನ್ನಡ 281, ಅದೇ ರೀತಿಯಾಗಿ ದಾವಣಗೆರೆಯಲ್ಲಿ 795, ನೆಕ್ಸ್ಟು ಧಾರವಾಡದಲ್ಲಿ 1286, ಕಲಬುರಗಿಯಲ್ಲಿ 1142 ಅಭ್ಯರ್ಥಿಗಳು, ಮೈಸೂರಿನಲ್ಲಿ 867 ಅಭ್ಯರ್ಥಿಗಳು, ಶಿವಮೊಗ್ಗದಲ್ಲಿ 485, ತುಮಕೂರಿನಲ್ಲಿ 409, ವಿಜಯಪುರದಲ್ಲಿ 960. ಟೋಟಲ್ 2025ರಲ್ಲಿ english ವಿಷಯದಲ್ಲಿ 8755 ಅಭ್ಯರ್ಥಿಗಳು ಹಾಜರಾಗಿದ್ದಾರೆ. ಮೆರಿಟ್ ಪಟ್ಟಿಗೆ ಪರಿಗಣಿಸಲು ಕನಿಷ್ಠ ಅಂಕಗಳನ್ನು ಪಡೆಯಬೇಕು. ಅಂದರೆ ಎರಡೂ ಪತ್ರಿಕೆಗಳನ್ನು ಸೇರಿ ಜನರಲ್ ಅವರು 40% ಅಂದರೆ 120 ಅಂಕಗಳು, 60 ಪ್ರಶ್ನೆಗಳು ಕರೆಕ್ಟಾಗಿದ್ದರೆ ಮಾತ್ರ 120 ಅಂಕಗಳು ಬರ್ತವೆ. SC, ST, OBC, PWD ಮತ್ತು ಟ್ರಾನ್ಸ್ಜೆಂಡರ್ ಅವರಿಗೆ 35% ಅಂದರೆ 105 ಅಂಕಗಳು. ಟೋಟಲ್ 53 ಪ್ರಶ್ನೆಗಳನ್ನು ಕರೆಕ್ಟಾಗಿದ್ದರೆ ಮಾತ್ರ 105 ಅಂಕಗಳು ಬರ್ತವೆ. ಹಾಗಿದ್ದರೆ ಮಾತ್ರ ಅವರನ್ನು ನೆಕ್ಸ್ಟ್ ಪ್ರೊಸೀಜರ್ಗೆ ಪರಿಗಣಿಸಲಾಗುತ್ತದೆ. 8755ರಲ್ಲಿ 6% ಅಂದರೆ 525.3ರಷ್ಟು ಅಭ್ಯರ್ಥಿಗಳು ಮಾತ್ರ 2025ರಲ್ಲಿ KSETನ್ನು english ವಿಷಯದಲ್ಲಿ ಪೂರ್ಣಗೊಳಿಸ್ತಾರೆ. ಆದರೆ ಇಲ್ಲೊಂದು ಪ್ರಮುಖವಾಗಿರೋದು ನೋಡೋದಾದರೆ, ಒಂದೇ ರೀತಿಯ ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳನ್ನು ಕೂಡ ಇದೇ ಪಟ್ಟಿಯಲ್ಲಿ ಪರಿಗಣಿಸುವುದರಿಂದ ಇದರ ಉತ್ತೀರ್ಣತೆಯ ಸಂಖ್ಯೆಯು 600ಕ್ಕೂ ಅಧಿಕ ಎಂದು ಊಹಿಸಬಹುದಾಗಿದೆ. ಒಂದೇ ರೀತಿಯ ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳನ್ನು ಕೂಡ ಇದೇ ಪಟ್ಟಿಯಲ್ಲಿ ಪರಿಗಣಿಸ್ತಾರೆ. ಆದ್ದರಿಂದ ಅಭ್ಯರ್ಥಿಗಳ ಅರ್ಹತೆಯ ಪ್ರಮಾಣ 600ಕ್ಕೂ ಅಧಿಕ ಎಂದು ಪರಿಗಣಿಸಬಹುದು. ಇದನ್ನು 600ಕ್ಕೆ ಪರಿಗಣಿಸಿದಾಗ ಕ್ಯಾಟಗರಿ ವೈಸು SC ಅವರಿಗೆ 17% ರಿಸರ್ವೇಷನ್ ಇದೆ. ಟೋಟಲ್ 101 ಕ್ಯಾಸ್ಟ್ಗಳಿವೆ. ಇಲ್ಲಿ ಒಳ ಮೀಸಲಾತಿ ಅನುಸಾರ ಎ ಅವರಿಗೆ 36, ಬಿ ಅವರಿಗೆ 36, ಸಿ ಅವರಿಗೆ 25, ST ಅವರಿಗೆ ಟೋಟಲ್ 42 ಅಭ್ಯರ್ಥಿಗಳು ಪಾಸ್ ಆಗ್ತಾರೆ. 7% ರಿಸರ್ವೇಷನ್ ಇದೆ. 51 ಕ್ಯಾಸ್ಟ್ಗಳಿವೆ. ಕೆಟಗರಿ 1 24 ಅಭ್ಯರ್ಥಿಗಳು ಪಾಸ್ ಆಗ್ತಾರೆ. 4% ರಿಸರ್ವೇಷನ್ ಇದೆ. 95 ಕ್ಯಾಸ್ಟ್ಗಳಿವೆ.
ನೆಕ್ಸ್ಟು ಕೆಟಗರಿ 2A, ಇಲ್ಲಿ 90 ಅಭ್ಯರ್ಥಿಗಳನ್ನು ಕೆಟಗರಿಯಲ್ಲಿ ಉತ್ತೀರ್ಣತೆಗೊಳಿಸಲಾಗುತ್ತದೆ. 15% ರಿಸರ್ವೇಷನ್ ಇದೆ. 102 ಕ್ಯಾಸ್ಟ್ಗಳಿವೆ. ಕೆಟಗರಿ 2B 24 ಅಭ್ಯರ್ಥಿಗಳು ಪಾಸಾಗ್ತಾರೆ. 4% ರಿಸರ್ವೇಷನ್ ಇದೆ. ಒಂದೇ ಒಂದು ಕ್ಯಾಸ್ಟ್ ಇದೆ. ಕೆಟಗರಿ 3A 24 ಅಭ್ಯರ್ಥಿಗಳು ಪಾಸಾಗ್ತಾರೆ. 4% ರಿಸರ್ವೇಷನ್ ಇದೆ. 3 ಕ್ಯಾಸ್ಟ್ಗಳಿವೆ. ಕೆಟಗರಿ 3B 30 ಅಭ್ಯರ್ಥಿಗಳು ಪಾಸಾಗ್ತಾರೆ. 5% ರಿಸರ್ವೇಷನ್ ಇದೆ. 6 ಕ್ಯಾಸ್ಟ್ಗಳಿವೆ. GM ಅಂದರೆ ಇದು 264 ಅಭ್ಯರ್ಥಿಗಳು english ವಿಷಯದಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಾಗಿ ಉತ್ತೀರ್ಣತೆಯನ್ನು ಹೊಂದ್ತಾರೆ. ಶೇಕಡ ಕರ್ನಾಟಕದಲ್ಲಿ 44% ಮಾತ್ರ GM ಇದೆ. GM ಅಂದರೆ ರಿಸರ್ವೇಷನಿಂದ ಹೊರಗಾಗಿರುವ ಮತ್ತು ಈ ಮೇಲಿನ SC, ST, OBCಗಳಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೆ ಅವರನ್ನು ಕೂಡ GMನಲ್ಲಿ ಪರಿಗಣಿಸಿ ಮೆರಿಟ್ ಲಿಸ್ಟನ್ನು ತಯಾರಿಸಲಾಗುತ್ತದೆ. ಸೊ ಆದ್ದರಿಂದ GM ಎಲ್ಲ ಕ್ಯಾಟಗರಿಗೆ ಸಂಬಂಧಿಸಿದೆ. ಅಂದರೆ ಈ ಮೇಲಿನ ಅರ್ಹತೆಗೊಂಡಂಥ ಅಭ್ಯರ್ಥಿಗಳ ಸಂಖ್ಯೆಯು 600ಕ್ಕೆ ಮಾತ್ರ ಪರಿಗಣಿಸಲಾಗಿದೆ. 2023ರಲ್ಲಿ english ವಿಷಯದಲ್ಲಿ 300ಕ್ಕೆ 212 ಹೈಯೆಸ್ಟ್ ಅಂಕಗಳನ್ನು ಪಡೆದಿದ್ದರು. GMಲ್ಲಿ cut-off 164, SC 144, ST 144, category 1 150, category 2A 146, category 2B 148, category 3A 154, category 3B 156 cut off 2023ರಲ್ಲಿ ನಿಂತಿತ್ತು. ಮುಂದುವರೆದು 2024ರಲ್ಲಿ english ವಿಷಯದಲ್ಲಿ 300ಕ್ಕೆ 230 ಅಂಕಗಳನ್ನು ಪಡೆದಿದ್ದು ಹೈಯೆಸ್ಟ್ ಅಂಕಗಳಾಗಿವೆ. GM cut off 164, SC 148, ST 146, category 1 154, category 2A 150, category 2B 152, category 3A 150, category 3B 154 cut off ನಿಂತಿತ್ತು. ಅಂದರೆ 2023 ಮತ್ತು 2024ರ ನಡುವೆ 4ರಿಂದ 6 ಅಂಕಗಳ ವ್ಯತ್ಯಾಸ ಮಾತ್ರ ಕಾಣಬಹುದು. ಅದೇ ಮಾದರಿಯಲ್ಲಿ ಈ ವರ್ಷ ಎಕ್ಸ್ಪೆಕ್ಟೆಡ್ cut-off 2025 GM ಅವರಿಗೆ 168ರಿಂದ 172 ನಿಲ್ಬೋದು, SC ಅವರಿಗೆ 152ರಿಂದ 156 ನಿಲ್ಬೋದು. ನೆಕ್ಸ್ಟು ST ಅವರಿಗೆ 150ರಿಂದ 154, ಕೆಟಗರಿ 1 ಅವರಿಗೆ 158ರಿಂದ 162, ಕೆಟಗರಿ 2A ಅವರಿಗೆ 154ರಿಂದ 158, ಕೆಟಗರಿ 2B ಅವರಿಗೆ 156ರಿಂದ 160, ಕೆಟಗರಿ 3A ಅವರಿಗೆ 154ರಿಂದ 156, ಕೆಟಗರಿ 3B ಅವರಿಗೆ 158ರಿಂದ 162. ಅದೇ ರೀತಿಯಾಗಿ ಈಗಾಗಲೇ ಕೀ ಆನ್ಸರ್ಗಳನ್ನು ತಾತ್ಕಾಲಿಕವಾಗಿ ಬಿಡುಗಡೆ ಮಾಡಿ ಅಬ್ಜೆಕ್ಷನ್ ಕೂಡ ಆಹ್ವಾನಿಸಲಾಗಿತ್ತು. ಈ ಪರಿಷ್ಕೃತ ಪಟ್ಟಿಯಲ್ಲಿ ಅಂದರೆ ಪರಿಷ್ಕೃತ ಉತ್ತರದಲ್ಲಿ 6ರಿಂದ 8 ಅಂಕಗಳು ಬರುವಂಥ ಸಾಧ್ಯತೆ ದಟ್ಟವಾಗಿದೆ. ಸೊ ಆದ್ದರಿಂದ ಯಾರು 146ರ ಆಸುಪಾಸಿನಲ್ಲಿದ್ದರೆ ಅವರೆಲ್ಲರೂ ಕೂಡ ಒಂದು ಓಪನ್ ಇಟ್ಕೊಳ್ಬೋದು ಎಂದು ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.